Hi friends, welcome back to my YouTube channel Manaviumesh Kannada vlogs. ಇವತ್ತಿನ ವಿಡಿಯೋ ಬಂದು ಬಿರಿಯಾನಿ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಅಂದರೆ ಹತ್ತೇ ನಿಮಿಷದಲ್ಲಿ ಬಿರಿಯಾನಿ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೀನಿ.
ಇವತ್ತು ಚಿಕ್ಕನ್ ಬಿರಿಯಾನಿ ಮಾಡೋಕ್ಕೆ ಏನೆಲ್ಲ ಐಟಮ್ಸ್ ಬೇಕು ಅಂತ ಹೇಳ್ತೀನಿ ಬನ್ನಿ. ನಾಲ್ಕೈದು ಹಸಿರು ಮೆಣಸಿನ್ಕಾಯಿ, ಎರಡು ಈರುಳ್ಳಿ, ಎರಡು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಕ್ಕೆ ಮತ್ತು ಸ್ವಲ್ಪ ಕಾಳುಮೆಣಸು, ಒಂದೇ ಒಂದು ಏಲಕ್ಕಿ ಮತ್ತು ಶುಂಠಿ, ಪುದೀನ ಹಾಗೂ ಧನಿಯಾ ಪೌಡರ್, ಅರಿಶಿನ ಪುಡಿ ಇಷ್ಟನ್ನು ರುಬ್ಬಕ್ಕೆ ಹಾಕ್ಕೊಬೇಕು. ಒಗ್ಗರಣೆಗೆ ಬಂದು ಆಯಿಲು, ಉಪ್ಪು, ಈರುಳ್ಳಿ, ಸ್ಟಾರ್ ಹೂವು, ಒಂದು ನಾಲ್ಕೈದು ಏಲಕ್ಕಿ, ಎರಡು ಪಲಾವ್ ಎಲೆ ಮತ್ತು ಸ್ವಲ್ಪ ಸ್ವಲ್ಪ ಕಲ್ಲುಪ್ಪು, ಕಸ್ತೂರಿ ಮೇಥಿ ಹಾಗೂ ಅರ್ಧ ಕೆ ಜಿ ಚಿಕನ್. ನಾವು ಮನೇಲಿರೋದು ಇಬ್ಬರೇ, ಸೊ ಮೋಕ್ಷಿ ನಾವು ಮೂರೇ ಜನ ಇರೋದು. ಸೊ ಅದಕ್ಕೋಸ್ಕರ ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೇನೆ.
ಮೊದಲಿಗೆ ಖಾರ ಎಲ್ಲ ರುಬ್ಬಿ ಇಟ್ಕೊಂಡ್ಬಿಡ್ಬೇಕು. ನಾನು ಮೊದಲೇ ಹೇಳ್ದಂಗೆ ಯಾವೆಲ್ಲ ಐಟಮ್ಸ್ ಅಂತ ಅಷ್ಟು ಐಟಮ್ಸ್ನ ಹಾಕಿ ರುಬ್ಬಿ ಸೈಡಲ್ಲಿ ಇಟ್ಕೊಳ್ಳಿ. ಒಂದು ಕುಕ್ಕರ್ ಇಟ್ಟು ಕುಕ್ಕರ್ಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ನ ಹಾಕ್ಕೊಳ್ಳಿ. ಆಯಿಲೆಲ್ಲ ಹಾಕಿದ್ದಾದಮೇಲೆ ಮಸಾಲೆ ಐಟಮ್ಸ್, ಸ್ಟಾರ್ ಹೂವು, ಮರಾಠಿ ಮೊಗ್ಗು, ಕಲ್ಲುಹೂವು, ಲವಂಗ ಆ್ಯಂಡ್ ಕಸ್ತೂರಿ ಮೇಥಿ ಇಷ್ಟನ್ನು ಹಾಕಿ ಅದರದ್ದು ಫ್ಲೇವರ್ ಬಿಡಬೇಕು. ಎಣ್ಣೆಲಿ ಅದರದ್ದು ಫ್ಲೇವರ್ ಬಿಡಬೇಕು. ಅಲ್ಲಿವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳಿ. ಹಾಗೆ ಎರಡು ಪಲಾವ್ ಎಲೆ. ಮಸಾಲೆ ಐಟಮ್ಸ್ದು ಫ್ಲೇವರೆಲ್ಲ ಬಿಟ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿನೂ ಅಷ್ಟೇ ಹಸಿ ವಾಸನೆ ಹೋಗೋ ಥರ ಫ್ರೈ ಮಾಡ್ಕೊಬೇಕು. ಆಮೇಲೆ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನ ಆ್ಯಡ್ ಮಾಡ್ಕೊಬೇಕು. ಇದು ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು. ಯಾಕಂದರೆ ನಾವು ಯಾವುದನ್ನು ಹುರಿದು ತೊಗೊಂಡಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಇದ್ರದ್ದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು. ಇವತ್ತು ನಾನು ತೋರಿಸೋ ಅಂಥ ಬಿರಿಯಾನಿ ಬ್ಯಾಚುಲರ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಎಲ್ಲ ತೊಗೊಳ್ಳಲ್ಲ, ಇದು ಒಂದು ಕೇವಲ ಒಂದು ಹದಿನೈದು ನಿಮಿಷದಲ್ಲಿ ಮಾಡ್ಬೋದು. ಮಸಾಲೆನೂ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೇ ಚಿಕನ್ನ ಸೇರಿಸ್ಕೊಂಬಿಡಿ. ಚಿಕನ್ನ ಸೇರಿಸ್ಕೊಂಡಾದಮೇಲೆ ಅದನ್ನು ಅಷ್ಟೇ ಫುಲ್ ಒಂದು ಒಳ್ಳೆ ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟಿದ್ದಾದಮೇಲೆ ಆವಾಗಲೇ ಉಪ್ಪು ಹಾಕ್ಕೊಳ್ಳಿ. ಯಾಕಂದರೆ ಚಿಕನ್ಗೆ ಉಪ್ಪಿನ ಫ್ಲೇವರ್ ಹಿಡಿಬೇಕು. ಆವಾಗಲೇ ಚಿಕನ್ ಬಿರಿಯಾನಿಲಿ ಬಿರಿಯಾನಿಲಿ ಚಿಕನ್ಗೆ ಉಪ್ಪು ಹಿಡ್ದಿದ್ರೇ ಬಿರಿಯಾನಿಲಿ ಪೀಸ್ಗಳನ್ನ ತಿನ್ನೋಕೆ ಇಷ್ಟ ಆಗೋದು. ಸೊ ಅದಕ್ಕೋಸ್ಕರನೇ ಆವಾಗಲೇ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಪೀಸ್ಗೂ ಮಸಾಲೆ ಹಿಡಿಬೇಕು. ಸೊ ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಬೆಂದಾದಮೇಲೆ ಒಂದೆರಡು ಪೀಸ್ ಎತ್ಕೊತೀನಿ. ಯಾಕಂದರೆ ನನಗೆ ಈ ಥರ ಅರಿಶಿನ ಈರುಳ್ಳಿಲಿ ಬೆಂದಿರುತ್ತಲ್ಲ ಆ ಚಿಕನ್ನ ತಿನ್ನೋಕೆ ಇಷ್ಟ. ನಾನು ಒಬ್ಬಳೇ ಎತ್ಕೊಂಡೆ ಅಂದ್ಬಿಟ್ಟು ನನ್ನ ಹಸ್ಬೆಂಡು ಬೇಕು ಅಂದರು. ಸೊ ಅವ್ರಿಗೂ ಒಂದೆರಡು ಪೀಸ್ ಎತ್ಕೊಟ್ಟೆ.
ಆಮೇಲೆ ಇದಕ್ಕೆ ಮೊಸರನ್ನ ಆ್ಯಡ್ ಮಾಡ್ಕೊಬೇಕು. ಮೊಸರನ್ನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ, ಕ್ರೀಮಿ ಕ್ರೀಮಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ, ಅದಕ್ಕೆ ಮೊಸರನ್ನ ಆ್ಯಡ್ ಮಾಡ್ಕೊಳ್ಳಿ. ನಾನು ಮೊದಲೇ ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿದ್ದೆ. ಸೊ ಅದನ್ನು ಅಷ್ಟೇ, ನೀರು ಹಾಕೋಕ್ಕೂ ಮುಂಚೆಯೇ ಅಕ್ಕಿನ ಹಾಕ್ಕೊಳ್ಳಿ. ಯಾಕಂದರೆ ಅಕ್ಕಿಗೂ ಆ ಮಸಾಲೆ, ಆ ಉಪ್ಪು ಎಲ್ಲ ಹಿಡಿಬೇಕು, ಆವಾಗಲೇ ರೈಸು ತಿನ್ನೋಕೆ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನೀರು ಹಾಕೋಕ್ಕೂ ಮುಂಚೆಯೇ ಅಕ್ಕಿನ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಡಿ. ಮಿಕ್ಸ್ ಮಾಡಿದಾದಮೇಲೆ ನೀರನ್ನ ಸೇರಿಸ್ಕೊಳ್ಳಿ. ನಾನು ಒಂದು ಕಾಲು ಲೋಟ, ಒಂದೂವರೆ ಲೋಟ ಅಕ್ಕಿ ತೊಗೊಂಡಿದ್ದೆ. ಸೊ ಎರಡು ಕಾಲು ಲೋಟ ನೀರು ಹಾಕ್ಕೊತಿದ್ದೀನಿ, ಅಲ್ಲಿಗೆ ಸರಿ ಆಗುತ್ತೆ. ಒಂದೂವರೆ ಲೋಟ ಅಕ್ಕಿಗೆ ಎರಡು ಕಾಲು ಲೋಟ ನೀರು ಆದರೆ ಸಾಕಾಗುತ್ತೆ. ಯಾಕಂದರೆ ಚಿಕನ್ದು ಎಲ್ಲ ನೀರಿನಂಶ ಬಿಟ್ಕೊಂಡಿರುತ್ತಲ್ವ, ಸೊ ಅಲ್ಲಿಗೆ ಅಲ್ಲಿಗೆ ಕರೆಕ್ಟಾಗುತ್ತೆ. ನೀರೆಲ್ಲ ಹಾಕಿದ್ದಾದಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಸಲ ಟೇಸ್ಟ್ ನೋಡಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಲಾಸ್ಟಲ್ಲಿ ನಾನು ಒಂದು ಸ್ಪೂನ್ ತುಪ್ಪನ ಆ್ಯಡ್ ಮಾಡ್ಕೊತೀನಿ, ಯಾಕಂದರೆ ಟೇಸ್ಟ್ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಒಂದು ಸ್ಪೂನ್ ತುಪ್ಪನ ಆ್ಯಡ್ ಮಾಡ್ಕೊತೀನಿ. ಅಷ್ಟು ಹಾಕಿದ ಮೇಲೆ ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ಎರಡೇ ಎರಡು ವಿಷಲ್ನ ಕೂಗಿಸ್ಕೊಳ್ಳಿ, ಸಾಕಾಗುತ್ತೆ. ಕುಕ್ಕರ್ ಪೂರ್ತಿಯಾಗಿ ಕೂಲಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿಬಿಟ್ಟು ಆಮೇಲೆ ಮುಚ್ಚಳನ ಓಪನ್ ಮಾಡಿ ನೋಡಿ. ಮುಚ್ಚಳ ಓಪನ್ ಮಾಡಾದಮೇಲೆ ಈ ಥರ ಕಾಣಿಸುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಉಪ್ಪು ಖಾರ ಎಲ್ಲ ಚೆನ್ನಾಗಿತ್ತು. ಇನ್ನು ನಿಮಗೆ ಇಷ್ಟ ಆಗುತ್ತೆ ಅನ್ನೋದಿದ್ದರೆ ಮೇಲ್ಗಡೆ ಸ್ವಲ್ಪ ಲೆಮನ್ನ ಹಾಕ್ಕೊಬೋದು, ಅದನ್ನು ಸಹ ಟೇಸ್ಟ್ ಕೊಡುತ್ತೆ. ನೋಡಿ ಎಷ್ಟು ಉಡುಡಿಯಾಗಿ ಬಂದಿದೆ. ಸ್ವಲ್ಪನೂ ಮೆತ್ತಗಾಗಿರಲಿಲ್ಲ ರೈಸು, ಮತ್ತು ಸ್ವಲ್ಪನೂ ಕಟ್ಟಾಗಿರಲಿಲ್ಲ ರೈಸು. ಫೈನಲಾಗಿ ಈ ಥರ ಬಂದಿತ್ತು ಬಿರಿಯಾನಿ. ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ. ಈಗಾಗಲೇ ನಾನು ಒಂದು ಸಲ ಬಿರಿಯಾನಿ ಮಾಡೋದು ತೋರಿಸಿದ್ದೀನಿ, ಅಂದರೆ ಆ ರೈಸ್ನ ಸಪ್ರೇಟ್ ಮಾಡಿಕೊಂಡು ಮಾಡೋ ಥರ ತೋರಿಸಿದ್ದೀನಿ. ಕುಕ್ಕರಲ್ಲಿ ಮಾಡೋದು ನಾನು ತೋರಿಸಿರಲಿಲ್ಲ, ಸೊ ಅದಕ್ಕೋಸ್ಕರ ಶೇರ್ ಮಾಡಿದ್ದೀನಿ. ನೋಡಿ, ಹತ್ತೇ ಹತ್ತು ನಿಮಿಷದಲ್ಲೇ ರೆಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you all.